ಮಕರ ರಾಶಿಯ ವೀಕ್ಷಕರೆಲ್ಲರಿಗೂ ಸಹ ವಿಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಚಾನೆಲ್ಗೆ ಸ್ವಾಗತ. ವೀಕ್ಷಕರೇ, ಈ ಒಂದು ವಿಡಿಯೋದಲ್ಲಿ ನಾನು ಬಹಳ ಪ್ರಮುಖವಾದಂತಹ ವಿಚಾರ ಸಾಲ ಬಾಧೆಗಳ ಬಗ್ಗೆ ಮಾತಾಡ್ತೇನೆ. ಅಂದ್ರೆ ಮಕರ ರಾಶಿಯವರ ಸಾಲ ಬಾಧೆಗಳ ಬಗ್ಗೆ ಮಾತಾಡ್ತೇನೆ. ಆಲ್ರೆಡಿ ಸಾಡೆ ಸಾತಿಯ ಜನ್ಮ ಶನಿಯು ಮುಗಿದು ಸಾಡೆ ಸಾತಿಯ ಕೊನೆಯ ಭಾಗದಲ್ಲಿ ಇದ್ದೀರಾ. ಆಲ್ರೆಡಿ ನೀವು ಆಲ್ರೆಡಿ ಸಾಲಗಳಲ್ಲಿ ಒಂದಿಷ್ಟು ಸಿಗಾಕೊಂಡಿರ್ತೀರಾ. ಸಾರ್ ಸಾಲ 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 ಅಂತ ಅಂತಂದಾಗ ಕಾರಣ ಏನು ಅಂತ ಕೇಳ್ತಾರೆ. ಅಯ್ಯೋ ಸಾಡೆ ಸಾತಿ ಅಲ್ವೇನ್ರಿ ಸಾಲ ಅಂತ ಅಂದ್ಬಿಟ್ಟಿರ್ತಾರೆ. ಎಲ್ಲ ಸಾಡೆ ಸಾತಿ ಸಾಡೆ ಸಾತಿಯಿಂದ ಸಾಲ ನಿಮಗೆ ಅಂತ ಹೇಳ್ಬಿಟ್ಟಿರ್ತಾರೆ. ಆದ್ರೆ ನಾನು ನಿಮ್ಗೆ ಮತ್ತೊಂದು ವಿಚಾರವನ್ನು ತಿಳಿಸ್ತೇನೆ ಮಕರ ರಾಶಿಯವರಿಗೆ. ನಾನು ನಿಮಗೆ ಕೆಲವಿಷ್ಟು ಸಮಯಗಳನ್ನು ಹೇಳ್ತೇನೆ. ಆ ಸಮಯದಲ್ಲಿ ದಯವಿಟ್ಟು ನೀವು ಮಕರ ರಾಶಿಯವರು ಸಾಲ ಕೊಡೋದಾಗ್ಲಿ, ಸಾಲ ಕೊಡಿಸೋದಾಗ್ಲಿ, ಸಾಲ ಮಾಡೋದಾಗ್ಲಿ ಯಾವುದನ್ನು ಸಹ ಮಾಡಬೇಡಿ. ನೀವು ಸಾಲ ಮಾಡೋದಾಗ್ಲಿ ಅಥವಾ ನೀವು ಯಾರಿಗೋ ಸಾಲ ಕೊಡೋದಾಗ್ಲಿ ಅಥವಾ ನೀವು ಯಾರಿಗಾರು ಸಾಲ ಕೊಡಿಸೋದಾಗ್ಲಿ ನಾನೀಗ ಮುಂದೆ ಹೇಳುವಂತಹ ಸಮಯಗಳಲ್ಲಿ ಮಾಡಬೇಡಿ. ಮಾಡಿದರೆ ಇನ್ನೂ ಸಮಸ್ಯೆ ಜಾಸ್ತಿ ಆಗ್ಬಿಡುತ್ತೆ. ಸಾಡೆ ಸಾತಿ ಕಾರಣ ಆಗಲ್ಲ, ಇದು ಸಮಸ್ಯೆಗೆ ಜಾಸ್ತಿ ಕಾರಣ ಆಗ್ಬಿಡುತ್ತೆ ಸಾಲಕ್ಕೆ. ಯಾವ್ದಪ್ಪ ಅದು ಅಂತಂದ್ರೆ ನಾನು ನಿಮ್ಗೆ ಸಮಯಗಳು ಹೇಳ್ತೇನೆ. ಮೊಟ್ಟ ಮೊದಲನೇದಾಗಿ ದಯವಿಟ್ಟು ಮಕರ ರಾಶಿಯವರು ಅಮಾವಾಸ್ಯೆಯ ದಿವಸ ಸಾಲ ಮಾಡಬೇಡಿ. ಅಮಾವಾಸ್ಯೆ ಹಾಗೂ ಅಮಾವಾಸ್ಯೆ ಹಿಂದಿನ ದಿವಸ, ಚತುರ್ದಶಿ ಅಮಾವಾಸ್ಯೆ, ಈ ಎರಡು ದಿನಗಳಲ್ಲಿ ದಯವಿಟ್ಟು ಸಾಲ ಮಾಡೋಕ್ ಹೋಗ್ಬೇಡಿ, ಮೊದಲನೇದು. ನೆಕ್ಸ್ಟ್, ಚತುರ್ದಶಿ ದಿವಸನೇ ಮಾಡಬೇಡಿ. ಅದು ಬೇಕಾದ್ರೆ ಶುಕ್ಲ ಪಕ್ಷ ಇರಲಿ ಕೃಷ್ಣ ಪಕ್ಷ ಇರಲಿ, ಅಂದ್ರೆ ಹುಣ್ಣಿಮೆ ಹಿಂದಿನ ದಿವಸನೂ ಬೇಡ. ಹುಣ್ಣಿಮೆ ದಿವಸನಾದ್ರೂ ಓಕೆ, ಬಟ್ ಹುಣ್ಣಿಮೆ ಹಿಂದಿನ ದಿವಸ ಮಾತ್ರ ಬೇಡ. ಹುಣ್ಣಿಮೆಯ ಹಿಂದಿನ ದಿವಸ ನೀವೇನಾದ್ರೂ ಸಾಲ ಮಾಡಿದ್ರೆ ಅಥವಾ ಸಾಲ ಕೊಟ್ರೆ ಅಥವಾ ಸಾಲ ಕೊಡಿಸಿದ್ರೆ, ಅಮಾವಾಸ್ಯೆ ದಿವಸ ಅಥವಾ ಅಮಾವಾಸ್ಯೆ ಹಿಂದಿನ ದಿವಸ ನೀವು ಸಾಲ ಕೊಟ್ರೆ ಅಥವಾ ಸಾಲ ಕೊಡಿಸಿದ್ರೆ ಅಥವಾ ಸಾಲ ಮಾಡಿದ್ರೆ ಅದನ್ನ ತೀರ್ಸಕ್ಕಾಗದೆ ಅಥವಾ ಅದನ್ನ ವಾಪಸ್ ತಗೊಳಕ್ಕಾಗದೆ ಅಥವಾ ಆ ವ್ಯವಹಾರವನ್ನು ಮುಗಿಸ್ಕೊಳ್ಳಿಕ್ಕಾಗದೆ ಬಹಳ ಕಷ್ಟಪಡ್ತೀರಿ. ಅಷ್ಟೇ ಅಲ್ಲ, ಇಡೀ ತಿಂಗಳಲ್ಲಿ ಹಸ್ತ ನಕ್ಷತ್ರ ಒಂದ್ಸಲ ಬರುತ್ತೆ. ಪ್ರತಿ ತಿಂಗಳು ಒಂದ್ಸಲ ಹಸ್ತ ನಕ್ಷತ್ರ ಬರುತ್ತೆ. ಅವತ್ತಿನ ದಿವಸವೂ ಸಹ ಸಾಲ ಮಾಡಕ್ ಹೋಗ್ಬೇಡಿ, ಸಾಲ ಕೊಡೋಕ್ ಹೋಗ್ಬೇಡಿ, ಸಾಲ ಕೊಡ್ಸೋಕ್ ಹೋಗ್ಬೇಡಿ. ಅಂದ್ರೆ ಈ ಸಾಲದ ವ್ಯವಹಾರ ನೀವೇನೇ ಮಾಡಿದಿರು ಸಹ ಇವತ್ತು ಹಸ್ತ ನಕ್ಷತ್ರನ, ಇವತ್ತು ಚತುರ್ದಶಿನ, ಇವತ್ತು ಅಮಾವಾಸ್ಯೆನ ನೋಡ್ಕೊಳ್ಬೇಕು ನೀವು. ಅದಿದ್ರೆ ದಯವಿಟ್ಟು ಮಾಡಕ್ ಹೋಗ್ಬೇಡಿ. ಅಷ್ಟೇ ಅಲ್ಲ, ಸಂಕ್ರಮಣ ಇದ್ದ ದಿವಸನೂ ಮಾಡಬಾರ್ದು. ಅಂದ್ರೆ ಸೂರ್ಯ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಹೋಗುವ ದಿವಸವನ್ನ ಸಂಕ್ರಾಂತಿ ಅಂತ ಕರಿತೀವಿ. ಅದೇನು ವರ್ಷಕ್ಕೊಂದ್ಸಲ ಅಲ್ವಾ ಜನವರಿಲಿ ಅನ್ಕಂತಾರೆ, ಇಲ್ಲ, ಪ್ರತಿ ತಿಂಗಳು ಇದೆ. ಪ್ರತಿ ತಿಂಗಳು ಸೂರ್ಯ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಹೋಗ್ತಾನೆ. ಧನುರ್ ರಾಶಿಯಿಂದ ಮಕರ ರಾಶಿಗೆ ರವಿ ಬರುವುದನ್ನ ನಾವು ಮಕರ ಸಂಕ್ರಾಂತಿ ಅಂತ ಕರೆದು ಹಬ್ಬ ಆಚರಣೆ ಮಾಡ್ತೀವಿ. ಮಕರದಿಂದ ಕುಂಭಕ್ಕೆ ಕುಂಭ ಸಂಕ್ರಾಂತಿ, ಕುಂಭದಿಂದ ಮೀನಕ್ಕೆ ಮೀನ ಸಂಕ್ರಾಂತಿ, ಮೀನದಿಂದ ಮೇಷಕ್ಕೆ ಮೇಷ ಸಂಕ್ರಾಂತಿ. ಆದ್ರಿಂದ ಆ ಸಂಕ್ರಾಂತಿಯ ದಿವಸವೂ ಸಹ ಸಾಲ ಕೊಡೋದು, ತಗೊಳ್ಳೋದು, ಕೊಡಿಸೋದು ಮಾಡಬಾರ್ದು. ಯಾವತ್ತಾಗತ್ತದು? ಹದಿಮೂರು ಹದಿನಾಲ್ಕು ಪ್ರತಿ ತಿಂಗಳು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಈ ಯಾವುದೋ ಒಂದು ದಿವಸ ಬರುತ್ತೆ. ಅಷ್ಟು ದಿವಸನೂ ಅಲ್ಲ, ಯಾವುದೋ ಒಂದು ದಿವಸ ಸಂಕ್ರಾಂತಿ ಇರುತ್ತೆ. ಅದು ಕ್ಯಾಲೆಂಡರ್ ಮೆನ್ಷನ್ ಮಾಡ್ತಾರೆ, ಸಂಕ್ರಾಂತಿ ಅಂತ ಹಾಕಿರ್ತಾರೆ. ಸೂರ್ಯ ಅವತ್ತಿನ ದಿವಸನೇ ಮುಂದಿನ ರಾಶಿಗೆ ಹೋಗ್ತಾ ಇರೋದು ಅಂತ. ಸೊ ಅವತ್ತಿನ ದಿವಸವೂ ಸಹ ಸಾಲ ಕೊಡೋದು, ತಗೊಳ್ಳೋದು, ಕೊಡಿಸೋದು ಮಾಡಬಾರ್ದು. ಮಾಡಿದ್ರೆ ಸಮಸ್ಯೆ ಆಗ್ಬಿಡುತ್ತೆ, ಆಯ್ತಲ್ವಾ? ಸೊ ಇದಿಷ್ಟಾಯ್ತು. ಇದಿಷ್ಟನ್ನು ನೀವು ತಪ್ಪಿಸಿದ್ರು ಸಹ ಇನ್ನೂ ಪ್ರಧಾನವಾಗಿ ನೀವು ತಪ್ಪಿಸಬೇಕಾಗಿರತಕ್ಕಂಥ ಮೂರು ದಿನಗಳು ಅಂದ್ರೆ ಆ ಒಂದು ಭಾನುವಾರ, ಇನ್ನೊಂದು ಮಂಗಳವಾರ, ಮತ್ತೊಂದು ಬುಧವಾರ. ಭಾನುವಾರ, ಮಂಗಳವಾರ ಹಾಗೂ ಬುಧವಾರ ವಾರದಲ್ಲಿ ಈ ಮೂರು ದಿನಗಳಲ್ಲಿ ಆ ಮಕರ ರಾಶಿಯವರು ಸಾಲವನ್ನ ಕೊಡೋದಾಗ್ಲಿ ಸಾಲವನ್ನ ತಗೊಳ್ಳೋದಾಗ್ಲಿ ಮಾಡಬಾರ್ದು. ಮಾಡಿದ್ರೆ ಮತ್ತೆ ಅದು ಪ್ರಾಬ್ಲಮ್ ಸಿಲ್ಕಾಕೊಂಡ್ಬಿಡುತ್ತೆ ಅದು, ಆಯ್ತಲ್ವಾ? ಸೊ ನೀವು ಮಂಗ ಸಾಲ ಮಾಡ್ತೀರಿ ಅಂದ್ರೆ ಇವತ್ತು ಮಂಗಳವಾರನ ಅಂತ ನೋಡ್ಕೊಳ್ಳಿ, ಅಥವಾ ಸಾಲ ಕೊಡ್ತೀರಿ ಅಂದ್ರೆ ಇವತ್ತು ಮಂಗಳವಾರನ ಅಂತ ನೋಡ್ಕೊಳ್ಳಿ, ಇವತ್ತು ಭಾನುವಾರನ ಅಂತ ನೋಡ್ಕೊಳ್ಳಿ, ಇವತ್ತು ಬುಧವಾರನ ಅಂತ ನೋಡ್ಕೊಳ್ಳಿ. ಅಕಸ್ಮಾತ್ ಈ ವಾರದಲ್ಲಿ ಕೊಡ್ಲೇಬೇಕಾದ ಪರಿಸ್ಥಿತಿ ಬಂದ್ರೆ ಅದರ ಜೊತೆಗಲ್ಲಿ ನೀವು ಸ್ವಲ್ಪ ಬೆಲ್ಲ ಇಟ್ಬಿಟ್ಟು ಕೊಡಿ ಸಾಲವನ್ನು, ದುಡ್ಡನ್ನು ಕೊಡ್ಬೇಕಾದ್ರೆ, ಅಥವಾ ಬೆಲ್ಲವನ್ನ ಇಟ್ಕೊಂಡು ತಗೊಳ್ಳಿ. ಅವ್ರ ಕೈಲಿ ಬೆಲ್ಲ ದುಡ್ಡು ಎರಡು ಒಟ್ಟಿಗೆ ತಗೊಳ್ಳಿ ಅಂತ. ಈ ಸಲ ಗೂಗಲ್ ಪೇ, ಫೋನ್ ಪೇ, ಮತ್ತೊಂದು ಪೇ, ಇನ್ನೊಂದು ಪೇ ಅಕೌಂಟ್ ಟ್ರಾನ್ಸ್ಫರ್ ಆಗತ್ತೆ, ನಾನೇನು ಮಾಡೋಕ್ಕಾಗತ್ತೆ ಅಂದ್ರೆ ನಾನು ಏನೋ ಕೇಳೋಕ್ಕಾಗಲ್ಲ, ಆಯ್ತಾ? ಅವ್ರ ಕೈಯಲ್ಲಿ ಒಂದು ಸ್ವಲ್ಪ ಬೆಲ್ಲ ಕೊಡಿ, ಒಂದು ಬೆಲ್ಲ ಹಚ್ಚಿ ಬೆಲ್ಲ. ಏನಂದ್ರೆ ನಿಮ್ಮ ಹಾಗೂ ನಿಮ್ಮ ಜೊತೆಗೆ ಆ ಏನು ದುಡ್ಡಿನ ವ್ಯವಹಾರ ಮಾಡ್ತಾರಲ್ಲ ಅವರ ಜೊತೆಗೆ ಒಂದು ಬೆಲ್ಲ ಕೊಟ್ಟು ತಗೊಂಡು ಮಾಡಿದ್ರೆ ಸಾಲಗಳು ಒಂದು ಸ್ವಲ್ಪ ಬೇಗ, ವ್ಯವಹಾರಗಳು ಬೇಗ ಕುದುರು ಮುಗಿದೋಗ್ಬಿಡುತ್ತೆ. ಸಿಹಿ ಇರಬೇಕು, ಗೊತ್ತಲ್ವಾ? ವ್ಯವಹಾರದ ಅಂತ್ಯದಲ್ಲಿ ಸಿಹಿ ಇರಬೇಕು. ಈಗ ಆಯ್ತು ಗುರುಗಳೇ, ಅದೆಲ್ಲ ನಾನೇನು ನೋಡೇ ಇಲ್ಲ, ಏನು ಮಾಡೇ ಇಲ್ಲ, ಈಗ ಆಗೋಗಿದೆ, ಸಾಲ ಮಾಡಿ ಆಗೋಗಿದೆ, ಆಯ್ತಾ? ಅಥವಾ ಸಾಲ ಕೊಟ್ಟಿ ಆಗೋಗಿದೆ, ಅಥವಾ ಸಾಲ ಕೊಡಿಸಿ ಆಗೋಗಿದೆ, ಆ ಬಂಗಾರ ಅಡ ಇಟ್ಟು ದುಡ್ಡು ತಗೊಂಬಂದು ಆಗೋಗಿದೆ ಗೋಲ್ಡ್ ಲೋನು, ಮುಂದೆ ಹೇಳಿ ಈಗ ಪರಿಹಾರ ಹೇಳಿ ಅಂತಂದ್ರೆ, ಪರಿಹಾರ ಹೇಳಬೇಕು ಅಂತಂದ್ರೆ ವಿಷ್ಣು ಕ್ಷೇತ್ರಗಳಿಗೆ ಹೋಗಬೇಕು. ಮಕರ ರಾಶಿಯವರು ಸಾಡೆ ಸಾತಿ ಹೊರತುಪಡಿಸಿಯೂ ಸಹ ವಿಷ್ಣು ಕ್ಷೇತ್ರಗಳಿಗೆ ಹೋದ್ರೆ ಸಾಲಗಳು ಬೇಗ ತೀರುತ್ತೆ. ಅಂದ್ರೆ ಈಗ ತಿರುಪತಿಗೆ ಬೆಟ್ಟ ನಡ್ಕೊಂಡು ಬೆಟ್ಟ ಹತ್ತಿ ತಿರುಪತಿ ವೆಂಕಟೇಶ್ವರನ ಒಂದು ಏನೋ ದರ್ಶನವನ್ನು ಮಾಡೋದು. ಕರ್ನಾಟಕದಲ್ಲಿಯೇ ವಿಷ್ಣು ದೇಗುಗಳು, ಮಹಾವಿಷ್ಣುವಿನ ಸಂಬಂಧಿಸಿದಂತಹ ದೇವಸ್ಥಾನಗಳಲ್ಲಿದೆಯೋ ಅಲ್ಲಿ ನೀವು ಬುಧವಾರದಂದು ಆ ತುಲಾಭಾರ ಮಾಡಿಸಿದ್ರೆ, ತುಲಾಭಾರ ಯಾವ್ದ್ರಲ್ಲಿ ಮಾಡಿಸ್ಬೇಕು? ಅಕ್ಕಿ, ಒಂಚೂರು ಬೆಲ್ಲ, ಒಂಚೂರು ಹೆಸರು ಕಾಳು, ಹೆಸರು ಕಾಳು ಒಂದು ನಾಲ್ಕೈದು ಕೆ ಜಿ ಅಥವಾ ಆರು ಕೆ ಜಿ ಹೆಸರು ಕಾಳು, ಒಂದು ಆರು ಕೆ ಜಿ ಬೆಲ್ಲ, ಮಿಕ್ಕಿದ್ದೆಲ್ಲ ಅಕ್ಕಿ, ಆಯ್ತಾ? ಇಟ್ಬಿಟ್ಟು ನೀವು ತುಲಾಭಾರವನ್ನ ವಿಷ್ಣು ಸಂಬಂಧಿತವಾದ ಯಾವ ದೇವಸ್ಥಾನದಲ್ಲಿ ಬುಧವಾರದಂದು ಮಾಡಿದ್ರು ಸಹ ಸಾಲಗಳ ವಿಚಾರಗಳಲ್ಲಿ ಬೇಗ ಕ್ಲಿಯರೆನ್ಸ್ ಸಿಕ್ಬಿಡುತ್ತೆ ನಿಮಗೆ. ಯಾರಿಗೆ? ಮಕರ ರಾಶಿಯವರಿಗೆ. ಇನ್ನು ಯಾರ ಜೊತೆಗೆ ಆ ಸಾಲದ ವ್ಯವಹಾರ ಮಾಡಿರ್ತೀರಲ್ಲ, ಅದು ತುಂಬಾ ಸಮಸ್ಯೆಗಳಾಗ್ತಾ ಇದೆ ಅಂತ ಆದ್ರೆ ನೀವು ಒಂದ್ ಸ್ವಲ್ಪ ಬೆಲ್ಲವನ್ನ ಅವರಿಗೆ ಕೊಡೋದು ಅಥವಾ ಅವ್ರ ಹತ್ರ ಬೆಲ್ಲವನ್ನ ತೆಗೆದುಕೊಳ್ಳೋದು ಕೊಡೋದು. ನೀವೇ ಬೆಲ್ಲ ಕೊಟ್ರಾಯ್ತು, ಬಾಯಿ ಸಿಹಿ ಮಾಡ್ಕೊಳ್ಬೇಕು, ಅದು ಬೆಲ್ಲವೇ ಆಗಬೇಕು. ಉಪ್ಪು ಹಾಕದ ಅಚ್ಚು ಬೆಲ್ಲ ಆದ್ರೆ ಇನ್ನೂ ಒಳ್ಳೇದು, ಗೊತ್ತಾಯ್ತಲ್ವಾ? ಸೊ ಆ ಋಣಬಾಧೆಗಳೆಲ್ಲ ಪರಿಹಾರವಾಗಬೇಕು ಇಬ್ರುವೆ. ಏನಪ್ಪಾ ನನಗೆ ನಿನಗೆ ಯಾಕೋ ಈ ದುಡ್ಡಿನ ವ್ಯವಹಾರ ಸರಿಯಾಗಿ ಸೆಟ್ಟೇ ಆಗ್ತಾ ಇಲ್ಲ, ಹಾ ನಾನು ಎಷ್ಟು ಕಷ್ಟಪಟ್ಟರು ನಿಂಗೆ ಸಾಲ ತೀರ್ಸಕ್ಕಾಗ್ತಾ ಇಲ್ಲ, ನೀ ಎಷ್ಟು ಕಷ್ಟಪಟ್ಟರು ನೀನು ನನಗೆ ಸಾಲ ವಾಪಸ್ ಕೊಡ್ತಾ ಇಲ್ಲ, ಸೊ ತಗೋ ಇದೊಂಚೂರು ಬೆಲ್ಲ ತಗೋ ಅಂತ ಹೇಳ್ಬಿಟ್ಟು ಬೆಲ್ಲ ಕೊಡಬೇಕು. ಇದನ್ನ ಬುಧವಾರ ದಿವಸ ಕೊಡಬೇಕು. ಕೊಟ್ರೆ ನಿಮ್ಮ ಅವರ ನಡುವಿನ ಬಾಂಧವ್ಯ ಸರಿ ಹೋಗಿ ಆ ಸಾಲಗಳು ಏನೋ ಒಂದ್ ಸ್ವಲ್ಪ ಒಂದು ಪರಿಹಾರ ಆಗುತ್ತೆ. ಇಲ್ಲ ಗುರುಳ, ಇದು ಮಾಡಿದ್ರು ಕೂಡ ಸಾಲಗಳ ಪರಿಹಾರ ಆಗ್ತಾ ಇಲ್ಲ, ಇನ್ನೂ ಏನಾದ್ರು ಒಂದು ಹೇಳಿ, ನಾನು ಅವ್ರ ಹತ್ರ ಹೋಗಕ್ಕಾಗಲ್ಲ, ಮಾತಾಡೋಕ್ಕಾಗಲ್ಲ, ನನ್ಗೆ ಒಟ್ಟ ನನ್ನ ಇಂಟರ್ಫಿಯರೆನ್ಸ್, ನಾನು ಅವ್ರನ್ನ ನೇರ ನೇರಿ ಭೇಟಿ ಇಲ್ದೇನೆ ವ್ಯವಹಾರ ಮುಗಿದೋಗ್ಬಿಡ್ಬೇಕು, ಹಾ ಯಾರ ಮೂಲಕ ಆದ್ರೂ ಆಗ್ಬಿಡ್ಬೇಕು, ನಾನು ಅವ್ರ ಹತ್ರ ಎಲ್ಲ ಹೋಗಕ್ಕಾಗಲ್ಲ, ಹಂಗೆ ಹಿಂಗೆ ಅಂತ ಏನಿದ್ರೆ ಇನ್ನೇನೋ ಪರಿಹಾರ ಹೇಳಿ ಅಂದ್ರೆ ಇನ್ನೊಂದು ಪವರ್ಫುಲ್ ಪರಿಹಾರ ಹೇಳ್ತೀನಿ. ಏನಪ್ಪಾ ಅದು ಅಂತಂದ್ರೆ, ದಿನ ಬೆಳಗ್ಗೆ ಸೂರ್ಯೋದಯ ಸಮಯಕ್ಕೆ ಹಾಗೂ ದಿನ ಸಾಯಂಕಾಲ ಸೂರ್ಯಾಸ್ತದ ಸಮಯ, ಸೂರ್ಯೋದಯ ಸೂರ್ಯಾಸ್ತ ಪ್ರತಿದಿನ ಆರು ಬಾರಿ ಈ ವಿಡಿಯೋ ಎಂಡಲ್ಲಿ ಒಂದು ಸ್ತೋತ್ರ ಹೇಳ್ತೀನಿ, ಅದನ್ನ ಕೇಳಿಸ್ಕೊಳ್ಳಿ ಸಾಕು. ಕೇಳಿಸ್ಕೊಂಡು ರಿಪೀಟ್ ಮಾಡ್ಲಿಕ್ಕೆ ನೋಡಿ, ಸಿಕ್ಸ್ ಟೈಮ್ಸ್ ಆರು ಬಾರಿ ಕೇಳಿಸ್ಕೋಬೇಕು. ಆರು ಅನ್ನೋದು ನಿಮ್ಮ ಸಾಲದ ಸಂಖ್ಯೆ ಅದು. ಸೊ ಅದರಿಂದ ಬೇಗ ಪರಿಹಾರ ಆಗತ್ತೆ, ಆಯ್ತಾ? ದಿನ ಬೆಳಗ್ಗೆ ಸೂರ್ಯೋದಯ ಸ್ನಾನ ಮಾಡ್ಕೊಂಡ್ಬಿಟ್ಟು ಒಂದ್ಸಲ, ದಿನ ಸೂರ್ಯಾಸ್ತ ಕೈಕಾಲು ತೊಳ್ಕೊಂಡು ಒಂದ್ಸಲ, ಆಯ್ತಾ? ಆಫೀಸಲ್ಲಿ ಇರ್ತೀರಾ ಸೂರ್ಯಾಸ್ತ ಸಮಯಕ್ಕೆ ಅಂದ್ರೆ ಕೈಕಾಲು ತೊಳ್ಕೊಳಕ್ಕಾಗಲ್ಲ, ಏನೂ ಪರವಾಗಿಲ್ಲ, ಒಂದ್ಸಲ ಮಹಾವಿಷ್ಣು ನೆನ್ಸ್ಕೊಂಡು ಈ ಸ್ತೋತ್ರವನ್ನ ಒಂದ್ ಆರು ಸಲ ಕೇಳಿಸ್ಕೊಂಬಿಡ್ರಿ, ಒಂದ್ ಹತ್ತು ನಿಮಿಷ ಟೈಮ್ ಇಟ್ಕೊಂಡ್ರೆ ಸಾಕು, ಕೇಳಿಸ್ಕೋಬಹುದು. ಇದೇನಾಗತ್ತೆ ನಿಮಗೆ, ಸಾಲಗಳು ತಂತಾನೆಗೆ ಅದು ಕ್ಲಿಯರ್ ಆಗ್ಲಿಕ್ಕೆ ಸ್ವಲ್ಪ ನಿಮಗೆ ಅನುಕೂಲಗಳು ಮಾಡಿಕೊಡುತ್ತೆ, ಆಯ್ತಲ್ವಾ? ಜಸ್ಟ್ ಕೇಳಿಸ್ಕೊಂಡ್ರೆ ಏನಾಗುತ್ತೆ? ಇಲ್ಲ ಕೇಳಿಸ್ಕೊಳ್ತಾ ಇದ್ದೀನಿ, ಬೆಲ್ಲನೂ ಕೊಟ್ಟೆ, ಅಥವಾ ಏನೋ ಬೆಲ್ಲ ಕೊಡ, ಅಥವಾ ಇದು ಕೇಳಿಸ್ಕೊಳ್ತಾ ಇದ್ದೀನಿ, ಅಥವಾ ಏನ್ ಮಾಡಿದ್ರು ಇನ್ನೂ ಇನ್ನೂ ಪವರ್ಫುಲ್ ಅಂತದ್ದು ಏನಾದ್ರು ಬೇಕು. ಯಾಕೆಂದ್ರೆ ನಮ್ದೊಂದು ಸ್ವಲ್ಪ ಜಾಸ್ತಿ ಪ್ರಾಬ್ಲಮ್ ಗುರುಗಳೇ, ನಿಮಗೆ ಗೊತ್ತಾಗಲ್ಲ, ನಮ್ದಿನ ಸ್ವಲ್ಪ ಜಾಸ್ತಿ ಇದೆ ಸಾಲದ ವ್ಯವಹಾರಗಳು. ಇನ್ನೂ ಪವರ್ಫುಲ್ ಆಗಿರ್ತಕ್ಕಂಥ ಏನಾರು ಹೇಳಿ ಅಂದ್ರೆ, ಅತ್ಯಂತ ಪವರ್ಫುಲ್ ಆಗಿರತಕ್ಕಂಥ ಪರಿಹಾರ ಏನಪ್ಪಾ ನಿಮಗೆ ಮಕರ ರಾಶಿಯವರಿಗೆ ಸಾಲ ಬಾಧೆಗಳಿಂದ, ಬೇಕಾದ್ರೆ ಅಡಮಾನ ಇಟ್ಟಿದ್ದು ಬಂಗಾರ ಬೇಕಾದ್ರೂ ಆಗಿರಲಿ, ಅದನ್ನೂ ಸಹ ವಾಪಸ್ ತಗೊಬಂದು ಗೋಲ್ಡ್ ಲೋನ್ ಕೂಡ ಸಮಸ್ಯೆ ಪರಿಹಾರ ಮಾಡಿಕೊಳ್ಳುವಂತಹ ಒಂದು ಅದ್ಭುತವಾದ ಪರಿಹಾರ ಏನಪ್ಪಾ ಅಂದ್ರೆ ವೀಕ್ಷಕರೇ, ಜನವರಿ ಇಪ್ಪತ್ತೈದನೇ ತಾರೀಕು ಗುರುವಾರ ಹುಣ್ಣಿಮೆ, ಬಣದ ಹುಣ್ಣಿಮೆ ಅಂತ ಕರಿತೀವಿ, ಬಹಳ ವಿಶೇಷವಾದಂತಹ ದಿವಸ. ನಿಮ್ಮೆಲ್ಲರ ಒಂದು ಸಾಲ ಬಾಧೆಗಳು ಪರಿಹಾರವಾಗಬೇಕು ಅನ್ನುವುದಕ್ಕೆ ಅವತ್ತಿನ ದಿವಸ ನಾವು ಮಾಡುವ ಪ್ರಯೋಗಗಳು ಯಶಸ್ವಿ ಆಗ್ತದೆ. ಆದ್ರಿಂದ ಈ ಜನವರಿ ಇಪ್ಪತ್ತೈದು ಗುರುವಾರ ಬಣದ ಹುಣ್ಣಿಮೆಗೆ ದಿವಸ ನಮ್ಮ ಒಂದು ಯಾಗಶಾಲೆಯಲ್ಲಿ ನಾವು ನಿಮ್ಮ ಎಲ್ಲ ಸಾಲಬಾಧೆಗಳು ಪರಿಹಾರವಾಗಬೇಕು ಅನ್ನುವ ದೃಷ್ಟಿಯಿಂದ ಋಣಬಾಧಾ ನಿವಾರಕ ಹೋಮವನ್ನು ಮಾಡ್ತಾ ಇದ್ದೇವೆ, ಸಾಲಬಾಧೆಗಳು ಪರಿಹಾರ ಮಾಡುವ ಹೋಮ. ಅದರ ಜೊತೆಗೆ ನೀವು ಅಡಮಾನ ಇಟ್ಟಂತ ಬಂಗಾರ, ಅದು ಯಾವುದೋ ಒಂದು ಅಂಗಡಿಯಲ್ಲಿ ಬಂಗಾರ ಅಡ ಇಟ್ಟಿರಬಹುದು, ಅಥವಾ ಯಾವುದೊಂದು ಬ್ಯಾಂಕ್ ಅಲ್ಲಿ ಇಟ್ಟಿರಬಹುದು, ಯಾವ ವ್ಯಕ್ತಿಗೆ ಅಡ ಇಟ್ಟಿರಬಹುದು, ಅದು ಸಂಬಂಧ ಇಲ್ಲ. ಅಡಮಾನ ಇಟ್ಟಂತ ಬಂಗಾರವನ್ನ ಬಿಡಿಸಿಕೊಂಡು ಬರುವಂತಾಗಲಿ ಅಂತ ಹೇಳಿ ಸ್ವರ್ಣಾಕರ್ಷಣ ಭೈರವ ಹೋಮ, ಋಣಬಾಧಾ ನಿವಾರಕ ಹೋಮ, ಸ್ವರ್ಣಾಕರ್ಷಣ ಭೈರವ ಹೋಮ, ಎರಡು ವಿಶೇಷವಾದಂತಹ ಹೋಮಗಳನ್ನ ಮಾಡ್ತಾ ಇದ್ದೇವೆ. ಹಾಗೂ ಈ ಸರ್ಪದೋಷಗಳಿದ್ದಾಗಲೂ ಬಹಳಷ್ಟು ಸಾರಿ ಈ ಸಾಲದ ಸುಳಿಯಲ್ಲಿ ಸಿಲುಕಾಕೊಂಡು ಆರೋಗ್ಯ ಬಾಧೆ ಉಂಟಾಗಿ ಆ ಸ್ವಲ್ಪ ದೃಷ್ಟಿ ಇತ್ಯಾದಿ ಸಮಸ್ಯೆಗಳಾಗಿ ಸಾಲಗಳು ತೀರ್ಸಕ್ಕಾಗದೆ ಶತ್ರುತ್ವ ಗಲಾಟೆಗಳಾಗುತ್ತೆ. ಸಾಲ ಕೊಟ್ಟವ್ರಿಗೆ, ಸಾಲ ಕೊಡಿಸಿದವ್ರಿಗೆ, ಸಾಲ ತಗೊಂಡವ್ರ ಜೊತೆಗೇನೆ ಗಲಾಟೆಗಳಾಗುತ್ತೆ. ಅದು ಕೂಡ ಪರಿಹಾರವಾಗಬೇಕು ಅಂತ ಆಶ್ಲೇಷ ಬಲಿ ಪೂಜೆಯನ್ನು ಸಹ ಮಾಡ್ತಾ ಇದ್ದೇವೆ. ಅದ್ರ ಜೊತೆಗೆ ಸಂತಾನ ಗೋಪಾಲ ಹೋಮ, ಗುರುಶಾಂತಿ, ಶನಿ ಶಾಂತಿ ಸಹಿತ ನಿಮ್ಮ ಷಷ್ಠ್ಯಾಧಿಪತಿಯಾದ ಕುಜ ಎಲ್ಲಾ ಗ್ರಹಗಳಿಗೂ ಸಹ ಶಾಂತಿ ಹೋಮಗಳನ್ನ ನಾವು ಮಾಡ್ತಾ ಇದ್ದೇವೆ. ಸೊ ಅದರಿಂದ ಈ ಎಲ್ಲಾ ಹೋಮಗಳನ್ನ ಮಾಡಿ ನಿಮಗೆ ವಿಶೇಷವಾಗಿ ಪ್ರಸಾದ ಸ್ವರೂಪವಾಗಿ ಎಲ್ಲ ಹೋಮಗಳೆಲ್ಲ ಅಭಿಮಂತ್ರಿತ ಈ ರುದ್ರಾಣಿ ಅನ್ನುವಂಥ ಒಂದು ಬೀಜಗಳ ಮಾ ಒಂದು ಮಾಲೆಯನ್ನು ಕೊಡ್ತೇವೆ.
ರುದ್ರಾಕ್ಷಿ ಬಂದು ಈಶ್ವರ ಶಿವ, ಗೊತ್ತಾಯ್ತಲ್ವಾ? ರುದ್ರಾಣಿ ಬಂದು ಸ್ತ್ರೀ ಶಕ್ತಿ. ರುದ್ರಾಕ್ಷ ಪುರುಷ ಶಕ್ತಿ ಆದ್ರೆ ರುದ್ರಾಣಿ ಸ್ತ್ರೀ ಶಕ್ತಿ ಆಗಿರ್ತದೆ. ಅಮ್ಮನವರ ಒಂದು ಸಾನ್ನಿಧ್ಯವಿರುವ ಪವರ್ಫುಲ್ ಆಗಿರತಕ್ಕಂತಹ ರುದ್ರಾಣಿ ಬೀಜಗಳಿರ್ತಕ್ಕಂತಹ ರುದ್ರಾಣಿ ಮಾಲೆ ಸಾಸಿವೆ ಕಾಳಷ್ಟು ದೊಡ್ಡ ಇರುತ್ತೆ, ತುಂಬಾ ದೊಡ್ಡರಲ್ಲ, ಒಂದು ಬಿಳಿ ಸಾಸಿವೆ ಇರುತ್ತಲ್ಲ ಅಷ್ಟು ದೊಡ್ಡ ಇರುತ್ತೆ ಅಷ್ಟೇ. ಅಷ್ಟು ಚಿಕ್ಕದಾಗಿರತಕ್ಕಂತಹ ಒಂದು ಮಾಲೆಗಳಿದು ಬಹಳ ಕಷ್ಟ, ಇದು ಶೇಖರಣೆ, ಇದನ್ನ ಇಟ್ಕೊಳ್ಳೋದು ಬಹಳ ಕಷ್ಟ, ಇದರ ಸಂಗ್ರಹಣೆನೇ ಬಹಳ ಕಷ್ಟ. ಆದ್ರೆ ಬಹಳ ಪವರ್ಫುಲ್ ಆಗಿರತಕ್ಕಂಥದ್ದು. ಸಾಲಗಳು ತೀರಿಸುವ ವಿಚಾರದಲ್ಲಿ, ಬಂಗಾರವನ್ನು ಪಡೆದುಕೊಳ್ಳುವ ವಿಚಾರದಲ್ಲಿ, ಋಣಬಾಧೆಗಳನ್ನು ಪರಿಹಾರ ಮಾಡಿಕೊಳ್ಳುವ ವಿಚಾರದಲ್ಲಿ ಆ ಇದು ಬಹಳ ವಿಶೇಷವಾದ ಶಕ್ತಿ ಉಳ್ಳಂಥದ್ದು. ಆದ್ರಿಂದ ಈ ರುದ್ರಾಣಿ ಮಾಲೆಯನ್ನು ನಾವು ಋಣಬಾಧಾ ನಿವಾರಕ ಹೋಮ ಹಾಗೂ ಸ್ವರ್ಣಾಕರ್ಷಣ ಭೈರವ ಹೋಮ, ಆಶ್ಲೇಷ ಬಲಿಪೂಜೆ, ಸರ್ಪಶಾಂತಿ ಹೋಮ, ನವಗ್ರಹ ಶಾಂತಿ ಹೋಮಗಳಲ್ಲಿ ಎನರ್ಜೈಸ್ ಮಾಡಿ ನಿಮಗೆ ಕೊಡ್ತಾ ಇದ್ದೇವೆ. ಈ ಒಂದು ಮಾಲೆಯನ್ನು ಸಿಂಪಲ್ ನೀವು ಹಾಕೊಂಡ್ರು ಸಾಕು. ಬಹಳಷ್ಟು ಜನರಿಗೆ ಏನೋ ಏನ್ ಮಾಡೋದು ಗುರುಗಳೇ, ನನ್ಗೆ ಯಾರಿಗೂ ಏನು ಮೋಸ ಮಾಡಬೇಕು ಅಂತ ನನ್ನ ಮನಸ್ಸಲ್ಲಿಲ್ಲ, ಬಟ್ ಸಾಲಗಾರರ ಕಾಟ ತೀರಾ ಜಾಸ್ತಿ ಆಗ್ಬಿಟ್ಟಿದೆ, ನಂಗೆ ಸ್ವಲ್ಪ ನೆಮ್ಮದಿ ಸ್ವಲ್ಪ ಟೈಮ್ ಕೊಟ್ಟರೆ ಸಾಕು, ಯಾರ್ದು ಸಾಲ ನಾನು ಬಾಕಿ ಇಟ್ಕೊಳಲ್ಲ, ಎಲ್ಲರದ್ದು ತೀರಿಸ್ಬಿಡ್ತೇನೆ, ನಂಗೊಂದು ಸ್ವಲ್ಪ ಟೈಮ್ ಸಿಕ್ಕರೆ ಸಾಕು, ಅವ್ರು ನನಗೆ ಆಗಾಗ ಬಂದ್ ಬಂದು ಕಾಟ ಕೊಡ್ತೀರ, ನನಗೆ ಕೆಲಸ ಮಾಡಿ ಸಾಲ ತೀರ್ಸಕ್ಕಾಗಲ್ಲ, ಮೇಲಿಂದ ಮೇಲೆ ಹಿಂಸೆ ಮಾಡಿ ತಲೆ ಮೇಲೆ ಬಂದು ಕೂತ್ಕೊಂಡ್ಬಿಟ್ರೆ ನಾನು ಏನೂ ಮಾಡೋಕ್ಕಾಗ್ತಾ ಇಲ್ಲ, ಏನೋ ಆಸ್ತಿ ಮಾರಾಟ ಮಾಡು ಅಂತ ಹೇಳ್ತಾ ಇದ್ದಾರೆ, ಮತ್ತೊಂದೇನೋ ಮಾರಾಟ ಮಾಡಿ ದುಡ್ಡು ಕೊಡು ಅಂತ ಹೇಳ್ತಿದ್ದಾರೆ, ಕೆಟ್ಟ ಕೆಟ್ಟದಾಗಿ ಮಾತಾಡ್ತಿದ್ದಾರೆ, ಅವಮಾನ ಮಾಡ್ತಾ ಇದ್ದಾರೆ, ತುಂಬಾ ಹಿಂಸೆ ಆಗ್ತಾ ಇದೆ ಅನ್ನುವಂಥವರಿಂದ ಹಿಡಿದು ಸಾಲವನ್ನು ಕೊಟ್ಬಿಟ್ಟಿದ್ದೀನಿ, ಕೈಗೆ ಸಿಗ್ತಾ ಇಲ್ಲ, ಏನ್ ಮಾಡಿದ್ರು ಕೈ ಸಿಗ್ತಾ ಇಲ್ಲ, ಸಿಕ್ಕಿದ್ರು ಸಹ ಏನೊಂದು ಕಾರಣ ಹೇಳ್ತಾನೆ, ನನ್ ಜೇಬಲ್ಲಿ ಇದ್ದಿದ್ದೆ ಇನ್ನೊಂದ್ಸಲ ಬೇಕಾದ್ರೆ ಇಸ್ಕೊಂಡು ಹೋಗ್ಬಿಡ್ತಾನೆ, ನನ್ನ ಅಕೌಂಟಲ್ಲಿ ಇನ್ನೊಂದ್ ಸ್ವಲ್ಪ ದುಡ್ಡು ಇದ್ರೆ ಬೇಕಾದ್ರೆ ಹಾಕೊಂತ ಹಾಕ್ಸ್ಕೊಂಡ್ಬಿಡ್ತಾನೆ, ಅವನ ಹತ್ರ ಮಾತಾಡೋಕ್ಕೂ ಆಗ್ತಾ ಇಲ್ಲ, ಅವನ ಹತ್ರ ದುಡ್ಡು ಇಸ್ಕೊಂಬರಕ್ಕೂ ಆಗ್ತಾ ಇಲ್ಲ, ಬಹಳ ಕಷ್ಟ ಆಗ್ತಾ ಇದೆ ಅನ್ನುವರ ತನಕ, ಅಥವಾ ಕೊಡಿಸ್ಬಿಟ್ಟಿದ್ದೀನಿ ಇಬ್ರಿಗೂ ಏನೋ ತಗೊಂಡವನ್ ಕೈ ಸಿಗ್ತಾ ಇಲ್ಲ, ಕೊಟ್ಟವನ್ ಕೋಡಂಗಿ ಇಸ್ಕೊಂಡವ್ ನೀರು ಬಂದ್ರೆ ಮಧ್ಯದಲ್ಲಿ ನಾನ್ ಸಿಗಾಕೊಂಡ್ಬಿಟ್ಟಿದ್ದೀನಿ ಅನ್ನೋ ತರ ಸಿಗಾಕೊಂಡವ್ರ ತನಕ ಎಲ್ಲರಿಗೂ ಸಹ ಈ ಒಂದು ವಿಶೇಷವಾದ ರುದ್ರಾಣಿ ಮಾಲೆಯನ್ನ ಧಾರಣೆ. ಈ ರುದ್ರಾಣಿ ಮಾಲೆ ಹಾಕೊಂಡ್ಬಿಟ್ರೆ ನಿಮಗಿದು ಗೊತ್ ಗೊತ್ತು ಆಗಲ್ಲ, ನೀವು ಒಳಗಡೆ ಇಟ್ಬಿಟ್ರೆ ನಿಮ್ಗೆ ಎಷ್ಟು ಲೈಟ್ ವೇಟ್ ಅಂದ್ರೆ ಇದು ನಿಮಗೆ ಏನೂ ಗೊತ್ತಾಗಲ್ಲ. ಈ ಒಂದು ವಿಶೇಷವಾದ ರುದ್ರಾಣಿ ಮಾಲೆ ನಿಮಗಿದು ಭಾರನೇ ಇಲ್ಲ, ಲೈಟ್ ವೇಟ್ ಒಂಥರ ಅಷ್ಟು ಹೇಳಿದ್ರೆ ನಮಗೆ ಸಾಸಿವೆ ಕಾಲಿನಷ್ಟು ಇರ್ತಕ್ಕಂತಹ ಒಂದು ಮಾ ಏನು ಬೀಜಗಳಿದು ರುದ್ರಾಣಿ ಬೀಜಗಳು. ಸೊ ಇಂಥ ಒಂದು ಒಳ್ಳೆ ಪವರ್ಫುಲ್ ಆಗಿರತಕ್ಕಂತಹ ಒಂದು ಮಾಲೆಯನ್ನ ನೀವು ಧಾರಣೆ ಮಾಡಿದ್ರೆ, ಆಗ್ಲೇ ಹೇಳಿದ್ನಲ್ಲ, ಸಾಲಗಾರರ ಕಾಟ ತಡೆಯಕ್ಕಾಗ್ತಾ ಇಲ್ಲ, ಅಥವಾ ಸಾಲ ಕೊಟ್ಟಿದ್ದು ವಾಪಸ್ ಅವ್ನ ಕೈಗೆ ಸಿಗ್ತಾ ಇಲ್ಲ, ಅಥವಾ ಎಲ್ಲ ಕರೆಕ್ಟ್ ಆಗಿದೆ ಎಷ್ಟು ದುಡಿದ್ರೂ ಸಾಲ ತೀರ್ಸಕ್ಕಾಗ್ತಾ ಇಲ್ಲ ಈ ತರ, ಅಥವಾ ಇ ಎಂ ಐಗಳು ನೀವೇನಾದ್ರು ತುಂಬಾ ಇ ಎಂ ಐಗಳು ಮಾಡ್ಕೊಂಡಿದ್ರೆ ಇ ಎಂ ಐಗಳು ಕಟ್ಟಿ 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 ತಲೆ ಕೆಟ್ಟೋಗ್ಬಿಟ್ಟಿದೆ ಅಂತ ನನಗೆ ಯಾರು ಹೇಳ್ತಾ ಇದ್ರು. ಒಂದ್ ಕಡೆ ಎಂ ಇ ಐ ಲೇಔಟ್ ಅಂತ ಇತ್ತಂತ, ಅವ್ರು ನೋಡ್ಬೇಕಾದ್ರೆ ಇ ಎಂ ಐ ಲೇಔಟ್ ಅಂತ ಓದ್ತಾ ಇದ್ರಂತೆ. ಯಾಕಂದ್ರೆ ಇ ಎಂ ಐ ಕಟ್ಟಿ ಕಟ್ಟಿ ಅವ್ರಿಗೆ ತಲೆಯಲ್ಲಿ ಅದೇ ತುಂಬಿಕೊಂಡಿದೆ ಅಂತ. ಸೊ ಅದರಿಂದ ಅಷ್ಟು ಜನಗಳಿಗೆ ಇ ಎಂ ಐ, ಪ್ರತಿಯೊಂದು ಇ ಎಂ ಐ ಇವತ್ತಿನ ದಿವಸ. ಸೊ ಅಷ್ಟೆಲ್ಲ ಸಿಗಾಕೊಂಡಿದ್ದೀರಾ ಅಂದ್ರೂ ನಿಮಗೆ ಒಂದು ಪರಿಹಾರ ಸ್ವರೂಪ, ಒಂದು ಆಶಾದಾಯಕ ಆಯ್ತಲ್ವ. ಯಾಕೆ ಅಂತಂದ್ರೆ ನೀವು ನಿಷ್ಠೆಯಿಂದ ದುಡಿಮೆ ಮಾಡಿ, ನೀವು ನಿಷ್ಠೆಯಿಂದ ಸಾಲ ತೀರಿಸಿದ್ರೆ ಮಾತ್ರ ಸಾಲ ತೀರಿಸೋದು, ಇಲ್ಲ ಅಂದ್ರೆ ಸಾಲ ಯಾವ ಕಾರಣಕ್ಕೂ ತೀರಲ್ಲ. ಆದ್ರೆ ಅದನ್ನು ಮಾಡ್ಲಿಕ್ಕೊಂದು ಮನ್ಸು ಬರ್ಬೇಕಲ್ಲ. ಈಗ ನಿಮ್ಮ ಹತ್ರ ಬರುವ ದುಡ್ಡು ಸಾಲ ತೀರಿಸ್ಬಿಡ್ಬೇಕು ಮೊದಲು ಅಂತ ನಿಮಗೆ ಮನ್ಸು ಬರಬೇಕು. ಬೇರೆ ಎಲ್ಲೋ ಕಡೆ ಖರ್ಚು ಮಾಡ್ಬಿಟ್ರೆ, ಅಯ್ಯೋ ಅಲ್ಲಿ ಖರ್ಚು ಮಾಡ್ಬಿಟ್ರೆ, ಇಲ್ದಿದ್ರೆ ಸಾಲನಾರು ತೀರ್ಸ್ಕೊಂಡಿದ್ರೆ ಅಟ್ಲೀಸ್ಟ್ ಇದಕ್ಕಾರ ಇರ್ತಿತ್ತು, ಸುಮ್ಮನೆ ದುಡ್ಡು ವೇಸ್ಟ್ ಮಾಡ್ಬಿಟ್ಟೆ ಅಂತಾರೆ ಎಷ್ಟೋ ಜನ ಹೇಳ್ತಿರಲ್ವಾ. ಸೊ ಅದೆಲ್ಲ ಪರಿಹಾರವಾಗಲಿಕ್ಕೆ ಅದ್ಭುತವಾದಂತಹ ಪರಿಹಾರ ಮಾರ್ಗ ಈ ಒಂದು ಆ ರುದ್ರಾಣಿ ಮಾಲೆ. ಇದನ್ನ ಋಣಬಾಧಾ ನಿವಾರಕ ಹೋಮ, ಸ್ವರ್ಣಾಕರ್ಷಣ ಭೈರವ ಹೋಮದಲ್ಲಿ ಎನರ್ಜೈಸ್ ಮಾಡ್ಕೊಂಡು ನೀವು ಹಾಕೊಂಡಾಗ ಈ ಸಾಲ ಬಾಧೆಗಳು, ಗೋಲ್ಡ್ ಲೋನು ಇತ್ಯಾದಿ ಎಲ್ಲಗಳಿಂದ ನಿಮಗೆ ಪರಿಹಾರ ಶತಸಿದ್ಧವಾಗಿ ಸಿಗಬೇಕು ಅನ್ನುವಂಥ ಹೇಳಿ ನಮ್ಮ ಪ್ರಯತ್ನ. ಆದ್ರಿಂದ ಒಳ್ಳೇದಾಗ್ಲಿ. ಸಂಕಲ್ಪ ಸೇವೆ ಕೊಟ್ಟಂತಹ ಪ್ರತಿಯೊಬ್ಬರಿಗೂ ಸಹ ಇದನ್ನು ಕೊಡ್ತಾ ಇದ್ದೇವೆ. ಪ್ರತಿಯೊಬ್ಬರೂ ಸಹ ಇದನ್ನು ಧಾರಣೆ ಮಾಡ್ಕೊಳ್ಬಹುದು. ಹಾಗೂ ಸಾಲ ಬಾಧೆಗಳಿಂದ ಖಂಡಿತವಾಗಿ ನೀವು ಒಂದು ಮುಕ್ತಿಯನ್ನ ಒಂದು ಒಂದು ಆ ಮುಕ್ತಿ ಅಂದ್ರೆ ಹೇಗೆ, ಅಟ್ಲೀಸ್ಟ್ ಸಾಲ ಬಾಧೆ ಸಾಲಗಳನ್ನು ತೀರಿಸುವ ವಿಚಾರದಲ್ಲಿ ನೀವು ಮುನ್ನುಗ್ಗಬಹುದು. ಒಂದೊಂದಾಗಿ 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 ಪರಿಹಾರ ಆಗ್ತಾ ಬರುತ್ತೆ. ನನಗೆ ಕೊಡ್ಲೇಬೇಕು ಅಂತ ಬಂದು ಕೂತ್ಕೊಂಡವನು ಸಹ ಆಯ್ತು ಇನ್ನೊಂದು ತಿಂಗಳ ಟೈಮ್ ಕೊಡ್ತೀನಿ ತೀರ್ಸಾಕು, ಇನ್ನೊಂದು ಮೂರು ತಿಂಗಳ ಟೈಮ್ ಕೊಡ್ತೀನಿ ಇನ್ನೊಂದು ತೀರ್ಸಾಕು ಅನ್ನೋ ರೀತಿಯಲ್ಲಿ ನಿಮ್ಗೊಂದು ಸ್ವಲ್ಪ ಉಸಿರಾಡ್ಕೊಳಕಾರ ಅವಕಾಶ ಕೊಡ್ತಾನೆ. ಆ ಬೀ ಏನೋ ಬೀಸೋ ದೊಣ್ಣೆ ತಪ್ಸ್ಕೊಂಡ್ರೆ ಸಾವಿರ ವರ್ಷ ಆಯ್ಸಂತೆ. ಸೊ ಅದರಿಂದ ಏನೋ ಒಂದು ಅವಕಾಶ ಸಿಗ್ಲಿ ನಿಮಗೆ, ಖಂಡಿತ ಒಳ್ಳೇದಾಗ್ಲಿ. ಒಳ್ಳೆ ರೀತಿಯಲ್ಲಿ ಮಾತ್ರ ಬಳಸ್ಕೊಳ್ಳಿ ಇದನ್ನ, ಗೊತ್ತಾಯ್ತಲ್ವಾ? ಯಾಕೆ ಅಂದ್ರೆ ಯಾರಿಗೂ ಮೋಸ ಮಾಡುವ ಉದ್ದೇಶ ಇರಬಾರದು. ಎಲ್ಲರಿಗೂ ಸಹ ಒಳ್ಳೇದಾಗಬೇಕು, ಕೊಟ್ಟವನಿಗೂ ಒಳ್ಳೇದಾಗಬೇಕು, ತಗೊಂಡಂತ ನೀವು ಮರುಪಾವತಿ ಮಾಡುವಂತ ನಿಮಗೂ ಒಳ್ಳೇದಾಗಬೇಕು, ಎಲ್ಲರಿಗೂ ಒಳ್ಳೇದಾಗಬೇಕು ಅನ್ನುವಂಥ ಒಳ್ಳೆಯ ಉದ್ದೇಶದಿಂದ ಮಾಡ್ತಾ ಇರ್ತಕ್ಕಂಥದ್ದು ಅಷ್ಟೇನೆ. ಸೊ ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸವನ್ನ ಸ್ಕ್ರೀನ್ ಮೇಲಿರ್ತಕ್ಕಂಥ ನಂಬರ್ಗೆ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಲೈವ್ ಅಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ, ಎಲ್ಲ ಹೋಮ ನೀವು ಲೈವ್ ನೋಡ್ತೀರಾ ಹಾಗೂ ಪ್ರಸಾದ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ನಾವು ಕಳಿಸ್ಕೊಡ್ತೇವೆ, ಆಯ್ತಲ್ವಾ? ಪ್ರಸಾದ ಸ್ವರೂಪವಾಗ ಈ ಒಂದು ರುದ್ರ ರುದ್ರಾಣಿ ಮಾಲೆಯನ್ನ ಎಲ್ಲ ಹೋಮಗಳ ಭಸ್ಮ, ನಾಗಾರಾಧನೆ, ಅರ್ಶನ ಪ್ರಸಾದ ಎಲ್ಲ ಸಹ ಕಳಿಸ್ಕೊಡ್ತೇವೆ. ಡೈಲಿ ಹಣೆಗೆ ಹಚ್ಕೊಳ್ಳಿ, ಈ ರುದ್ರಾಣಿ ಮಾಲೆಯನ್ನ ಕುತ್ತಿಗೆಯಲ್ಲಿ ಧಾರಣೆ ಮಾಡ್ಕೊಳ್ಳಿ. ಹಾಗೂ ಈ ವಿಡಿಯೋದಲ್ಲಿ ಈಗ ಎಂಡಲ್ಲಿ ಹೇಳ್ತಕ್ಕಂಥ ಈ ಒಂದು ಸ್ತೋತ್ರವನ್ನ ಬೆಳಗ್ಗೆ ಒಂದು ಆರು ಬಾರಿ, ಸಂಜೆ ಒಂದು ಆರು ಬಾರಿ ಕೇಳಿಸ್ಕೊಳ್ತಾ ಇರಿ. ಸಾಲಬಾಧೆಯಿಂದ ನಿಮಗೆ ಬೇಗ ಮುಕ್ತಿ ಸಿಗಲಿ. ಖಂಡಿತವಾಗಿ ನಿಮಗೊಂದು ಭವ್ಯ ಉತ್ತಮವಾದ ಭವಿಷ್ಯ ನಿಮಗೆ ಸಿಗುವಂತಾಗ್ಲಿ, ಒಳ್ಳೇದಾಗ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.
ಓಂ ಮಂಗಳೋ ಭೂಮಿಪುತ್ರಶ್ಚ ಋಣಹರ್ತಾ ಧನಪ್ರದಃ ಸ್ಥಿರಾಸನೋ ಮಹಾಕಾಯಃ ಸರ್ವಕರ್ಮಾವರೋಧಕಃ. ಓಂ ಲೋಹಿತೋ ಲೋಹಿತಾಕ್ಷಶ್ಚ ಸಾಮಗಾನಾಂ ಕೃಪಾಕರಃ ಧರಾತ್ಮಜಃ ಕುಜೋ ಭೂಮೌ ಭೂತಿದೋ ಭೂಮಿನಂದನಃ. ಓಂ ಅಂಗಾರಕೋ ಯಮಶ್ಚೈವ ಸರ್ವರೋಗಾಪಹಾರಕಃ ವೃಷ್ಟೇಃ ಕರ್ತಾಪಹರ್ತಾ ಚ ಸರ್ವಕಾಮಫಲಪ್ರದಃ. ಏತಾನಿ ಕುಜನಾಮಾನಿ ನಿತ್ಯಂ ಯಃ ಶ್ರದ್ಧಯಾ ಪಠೇತ್ ಋಣಂ ನ ಜಾಯತೆ ತಸ್ಯ ಧನಂ ಶೀಘ್ರಮವಾಪ್ನುಯಾತ್.
ಓಂ ಓಂ ಋಣರೋಗಾರಿದಾರಿದ್ರ್ಯಂ ಯೇ ಚೇನ್ಯೇ ಹ್ಯಪಮೃತ್ಯವಃ ಭಯಕ್ಲೇಶಮನಸ್ತಾಪಾಃ ನಶ್ಯಂತು ಮಮ ಸರ್ವದಾ. ಓಂ ಅತಿವಕ್ತ್ರದುರಾರಾಧ್ಯ ಭೋಗಮುಕ್ತಿಜಿತಾತ್ಮನಃ ತುಷ್ಟೋ ದದಾಸಿ ಸಾಮ್ರಾಜ್ಯಂ ಹೃಷ್ಟೋ ಹರಸಿ ತತ್ಕ್ಷಣಾತ್. ಓಂ ವಿರಿಂಚಿ ಶಕ್ರವಿಷ್ಣೂನಾಂ ಮನುಷ್ಯಾಣಾಂ ತು ಕಾ ಕಥಾ ತೇನ ತ್ವಂ ಸರ್ವಸತ್ವೇನ ಗ್ರಹರಾಜೋ ಮಹಾಬಲಃ. ಪುತ್ರಾನ್ ದೇಹಿ ಧನಂ ದೇಹಿ ತ್ವಾಮಸ್ಮಿ ಶರಣಂ ಗತಃ. ಋಣದಾರಿದ್ರ್ಯ ದುಃಖೇನ ಶತ್ರೂಣಾಂ ಚ ಭಯಾತ್ ತತಃ. ಹರಿಃ ಓಂ.